ನಮಸ್ತೆ ಎಲ್ಲರಿಗೂ. ಮುಂಜಾನೆ ಮುಂಜಾನೆ ಸ್ಕೂಲ್ಗೆ ಹೊಂಟೀನಿ. ಸ್ಕೂಲ್ ಡ್ರೆಸ್ ಯಾಕೆ ಹಾಕಿಲ್ಲ ಅಂತಂದರೆ, ಸ್ಕೂಲ್ ಡ್ರೆಸ್ಸಲ್ಲಿ ವ್ಯಾನಲ್ಲಿ ಏನಾಯಿತು ಅಂತಂದರೆ, ಸ್ಕೂಲ್ ಡ್ರೆಸ್ ಮೇಲೆ ಮಸಿ ಪೆನ್ ಇರ್ತದಲ್ಲ, ಸೊ ಸಾರಿ ಕಡ್ಡಿ ಇರ್ತದಲ್ಲ, ಸೊ ಕಡ್ಡಿದು ಮಸಿ ಎಲ್ಲ ಸೋರ್ಬಿಟ್ಟೈತಿ. ಅದು ಮಕ್ಕಳು ಆಟ ಆಡ್ಕೊತ, ಆ್ಯಕ್ಚುಲಿ ಪೆನ್ ಅಲಾವ್ ಇಲ್ಲ, ಬಟ್ ಆದ್ರೂ ಕೀಟ್ಲೆ ಮಾಡ್ತಾ ಮಾಡ್ತಾ ಆ ಒಂದು ಪೆನ್ನಿನ ಪೆನ್ ಕಡ್ಡಿನ ನನ್ನ ಸ್ಯಾರಿ ಮೇಲೆ ಬಿತ್ತು. ಹಾಗಾಗಿ ಸಿಕ್ಕಾಪಟ್ಟೆ ಕೆಳಗಡೆ ಬಾರ್ಡರ್ ಲೈನ್ ಇದೆಯಲ್ಲ, ಸ್ವಲ್ಪ ಮಸಿ ಮಸಿ ಆಗಿದೆ. ನೋಡಬೇಕು ಹೋಗುತ್ತೋ ಇಲ್ಲ ಗೊತ್ತಿಲ್ಲ. ಹೋಗಲಿಲ್ಲ ಅಂದ್ರೆ ನಾನು ಇನ್ಫಾರ್ಮ್ ಹಾಗೆ ಹಾಕ್ತೀನಿ. ಬಸ್ಟ್ ನಾರ್ಮಲಾಗಿ ವಾಶ್ ಆಗಬೇಕು ಅಲ್ಲ, ಸೊ ವಾಶ್ ಆಗೋ ಮಟ್ಟ ಆದ್ರೂ ನಾನು ಕಲರ್ ಸ್ಯಾರಿನ ಉಟ್ಕೊಂಡು ಹೋಗಿದ್ದೆ. ಆ್ಯಂಡ್ ಈವ್ನಿಂಗ್ ಬಂದಮೇಲೆ ಮೇಲೆ ಸೊ ಕಸ ಹುಡ್ಗೋದಾಗಿರ್ಬೋದು, ಜಸ್ಟ್ ಈವ್ನಿಂಗ್ ಅಂದ ತಕ್ಷಣ ಕಸ ಹುಡುಗಿ ಕ್ಲೀನ ಮಾಡಿಕೊಂಡು ಟೀ ಕುಡಿಬೇಕು. ಟೀ ಕುಡಿಯೋ ಟೈಮು ಒಂದು ಅರ್ಧ ಕಪ್ ಆದರೂ ಕುಡಿಬೇಕು ಅನಿಸುತ್ತೆ. ಆ್ಯಸಿಡಿಟಿ ಆಗ್ತೈತಿ, ಕೆಲವೊಂದು ಸತಿ ತಲೆ ನೋಯ್ತಿರ್ತೈತಿ. ಬಟ್ ಏನೇ ಆಗಲಿ ಅರ್ಧ ಕಪ್ ಟೀ ಕುಡಿಯೋದ್ರಿಂದ ರಿಲ್ಯಾಕ್ಸ್ ಅನ್ನೋದು ಫೀಲ್ ಆಗ್ತದೆ. ನಿಮಗೂ ಆಗ್ತದೆ ಇಲ್ಲ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಏನೇ ಆಗಲಿ ಒಂದು ಅರ್ಧ ಕಪ್ ಟೀ ಕುಡಿದ್ರೆ ಸಮಾಧಾನ ಅಂತ ಅನಿಸುತ್ತೆ. ಅದಕ್ಕೆ ನಾನು ಏನದು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಹಾಗಾಗಿ ಈಗ ಕುಡಿತೀನಿ. ಸೊ ಕುಡ್ದಾದ್ಮೇಲೆ ನೆಕ್ಸ್ಟ್ ಏನದು ಕೆಲಸ ಮಾಡಬೇಕು, ಮಕ್ಕಳಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು ಅಂತ ಮಾಡ್ಕೊಂಡೀನಿ. ಏನಂತ ನೋಡಬೇಕು. ಯಾಕಂತಂದರೆ ಡೈಲಿ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಅವ್ರಿಗೆ ಬೇಕಾಗ್ತದೆ. ಹಾಗಾಗಿ ನೋಡೋಣ ಏನು ಮಾಡ್ತೀನಿ ಮಾಡಿಕೊಡ್ತೀನೋ ಗೊತ್ತಿಲ್ಲ. ಅದಕ್ಕಿಂತ ಮುಂಚೆ ನಾನು ಒಂದು ಸ್ವಲ್ಪ ಸ್ಕಿನ್ ಕೇರ್ ಮಾಡ್ಕೋಬೇಕು ಅಂತ ನೈಟ್ಗೆ ಪ್ರಿಪ್ರೇಷನ್ ಮಾಡಿಕೊಂಡೆ. ಇದು ಏನು ಅಂತ ಅಂದರೆ ಮಿಕ್ಸ್ ಮಾಡಿದ್ದೀನಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋ ಬರುತ್ತೆ, ಸೊ ಅದರಲ್ಲಿ ನೀವು ನೋಡ್ಕೋಬೋದು. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಫೇಸ್ ಪ್ಯಾಕ್. ಹಾಗೆಯೇ ನಾನು ಒಂದಿಷ್ಟು ಟಿಪ್ಸನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಗ್ಲಾಸ್ ಏನಾದರೂ ಹೊಸ ಗ್ಲಾಸ್ ಏನಾದರೂ ನಿಮ್ಮ ಮನೆಯಲ್ಲಿ ಇತ್ತಪ್ಪ ಅಂತಂದರೆ, ಜಂಗ್ ಹಿಡಿತಾ ಇತ್ತು ಅಂತಂದರೆ ಈ ಟಿಪ್ಸನ್ನು ಯೂಸ್ ಮಾಡಿ. ಅಂದರೆ ನೀವು ಕೆಲವೊಂದು ಹೊಸ ಹೊಸ ಗ್ಲಾಸನ್ನು ತೊಗೋತೀರಿ, ಸ್ಟೋರೇಜ್ ಮಾಡಿ ಇಟ್ಕೊತೀರಿ. ಅಂಥ ಟೈಮಲ್ಲಿ ಒಂದಕ್ಕೊಂದು ತಾಕಿ ಜಂಗ್ ಹಿಡಿಯೋ ಪರಿಸ್ಥಿತಿ ಬರ್ತದೆ. ಯಾಕಂತಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಹನಿ ನೀರು ಟಚ್ ಆದ್ರೂ ಗ್ಲಾಸ್ಗೆ ಜಂಗ್ ಹಿಡಿತೈತೆ, ಅದು ನಮಗೆ ಗೊತ್ತಾಗಿರಲ್ಲ. ಹಾಗಾಗಿ ಸ್ವಲ್ಪ ನೀಟಾಗಿ ಬಟ್ಟೆಯಿಂದ ಒರೆಸ್ಕೊಂಡು ಅದಕ್ಕೆ ಒಂದಿಷ್ಟು ಪೇಮ್ ಪೇಪರ್ನ ಈ ರೀತಿ ಸುತ್ತಕೊಂಡು ಒಂದರ ಮೇಲೆ ಒಂದು ಸುತ್ತಿ ಗ್ಲಾಸನ್ನು ಇಟ್ಕೋಬೇಕಷ್ಟೇ. ಎಷ್ಟು ವರ್ಷ ಆದರೂ ಇದಕ್ಕೆ ಯಾವ ರೀತಿ ಜಂಗ್ ಹಿಡಿಯಲ್ಲ ಮತ್ತು ಧೂಳು ಕೂಡೋದಿಲ್ಲ. ನೀಟಾಗಿ ಪ್ಯಾಕ್ ಮಾಡಿ ಒಂದು ಕ್ಯಾರಿ ಬ್ಯಾಗಲ್ಲಿ ಹಾಕಿ ಇಟ್ಬಿಟ್ರೆ ಮುಗೀತು, ಏನೂ ಕೂಡ ಆಗಲ್ಲ ಎಷ್ಟು ವರ್ಷ ಹೋದ್ರೂ.
ನಿಮ್ಮ ಒಂದು ಯಾವುದೇ ಸಾಮಾನಾಗಿರ್ಬೋದು ಈ ರೀತಿ ನೀವು ರೆಡಿ ಮಾಡ್ಕೋಬಹುದು. ಈ ಒಂದು ಟಿಪ್ಸ್ ಇಷ್ಟ ಆಗಿದೆ ಅನ್ಕೋತೀನಿ. ಯಾರೆಲ್ಲ ಫಾಲೋ ಮಾಡ್ತಿದ್ದೀರಾ ಹೇಳಿ. ನಾನು ಮತ್ತೆ ನೆಕ್ಸ್ಟ್ ಡೇ ಅಂತ ಹೇಳಿದ್ನಲ್ಲ, ಸೊ ಆವತ್ತಿನ ದಿನ ಏನು ಸ್ನ್ಯಾಕ್ಸ್ ಏನೋ ಒಂದು ಮಾಡಿಕೊಟ್ಟೆ, ಬಟ್ ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಮಕ್ಕಳಿಗೆ ಸಾಬುದಾನಿ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು ಅಂತ ಆದಷ್ಟು ಬೇಗನೆ ನೆನೆ ಹಾಕ್ತಾಯಿದ್ದೀನಿ. ಜಸ್ಟ್ ಅರ್ಧ ಗಂಟೆ ನೆನೆಸಿದ್ರೆ ಆಯಿತು. ಚೆನ್ನಾಗಿರೋ ಸಾಬುದಾನಿನ ತೊಗೊಂಡ್ರೆ ಅಂದರೆ ಚಲೋ ಕ್ವಾಲಿಟಿ ಇತ್ತಪ್ಪ ಅಂತಂದ್ರೆ ಜಲ್ದಿ ನೆನಿತೈತಿ. ಅದಕ್ಕೋಸ್ಕರ ನಾನೀಗ ಹಾಕ್ತಾಯಿದ್ದೀನಿ ಚಲೋ ಕ್ವಾಲಿಟಿ ಸಾಬುದಾನಿ ಇದ್ವು. ಸೊ ಇದನ್ನು ಒಂದು ಸತಿ ಯೂಸ್ ಮಾಡಿ ನೋಡಿದ್ದೆ, ಜಲ್ದಿನೂ ನೆನೀತದೆ ಮತ್ತು ಬೆಸ್ಟ್ ಕ್ವಾಲಿಟಿ, ಟೇಸ್ಟ್ ವೈಸ್ ಎಲ್ಲ ಸೂಪರಾಗಿರ್ತದೆ. ಇದನ್ನ ಒಂದೆರಡು ನೀರಲ್ಲಿ ತೊಳೆದ್ಬಿಟ್ಟು ಒಂದು ಅರ್ಧ ಇಂಚು ನೀರನ್ನು ಈಜ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಇದು ನೆನೆ ನೆನೆದು ಬಿಡ್ತದೆ. ಭಾಳ ಲೇಟ್ ಏನೂ ಆಗೋದಿಲ್ಲ. ಇದ್ರ ಮೇಲೆ ಇವಾಗ ಮುಚ್ಚಿಬಿಡ್ತೀನಿ. ಈವ್ನಿಂಗ್ ಸ್ನ್ಯಾಕ್ಸ್ ಇದಕ್ಕೆ ರೆಡಿ ಮಾಡ್ಕೋತೀನಿ ಅಷ್ಟೇ. ಇದಕ್ಕೆ ಏನೇನು ಹಾಕ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಅವತ್ತಿನ ಅದನ್ನು ಕೂಡ ಮಿಸ್ ಮಾಡಿಕೊಂಡೆ. ಹಾಗೆಯೇ ಟಿಫನ್ ಬಾಕ್ಸಸ್ ಎಲ್ಲನೂ ಇವಾಗ ತೊಳೆದಿಟ್ಕೋಬೇಕು. Evening May most important tea ಆದ ತಕ್ಷಣ ಇದೊಂದು ಇಂಪಾರ್ಟೆಂಟ್ ಕೆಲಸ ನಮಗೆ. ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಕಸ ಗಿಸ ಹೊಡ್ಕೊಂಡು ಆದಮೇಲೆ ಏನಾದರೂ ತಿನ್ಕೋಬೇಕು ಅಂತ ಅನಿಸುತ್ತೆ. ಟೀ ಕುಡ್ದು ಆದಮೇಲೂ ಕೂಡ ಕೆಲಸ ಜಾಸ್ತಿ ಆಗಿದ್ದರಿಂದ ಏನಾದರೂ ತಿನ್ಕೋಬೇಕು ಅನಿಸುತ್ತೆ. ಅದರಲ್ಲಿ ಸ್ವೀಟ್ ಅಂದರೆ ನನಗೆ ಭಾಳ ಇಷ್ಟ. ಸ್ವಲ್ಪ ಸ್ವಲ್ಪ ತಿಂತೀನಿ, ಹಲ್ಲು ನೋವಿದ್ರೂ ಬಿಡೋ ಹಾಗಿಲ್ಲ ಸ್ವೀಟು, ಅಷ್ಟೊಂದು ಇಷ್ಟ ಆಗುತ್ತೆ ನನಗೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಸ್ವೀಟ್ ತಿಂತ ಏನಾದರೂ ಟೈಮ್ ಪಾಸ್ ಮಾಡ್ದೇ ಒಂದು ಎಷ್ಟೇ ಕೆಲಸ ಇದ್ರೂ ನಾವು ಮುಗಿಸ್ಕೋಬೋದು. ಯಾಕಂತಂದರೆ ಬೇಜಾರು ಮಾಡಿಕೊಂಡ್ರೆ ಆ ಕೆಲಸಗಳನ್ನು ಯಾರೂ ಮಾಡಲ್ಲ. ಸೊ ನಾವೇ ನಾವೇ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಹೇಗೋ ನಾವು ಮನಸ್ಸನ್ನು ಸೊ ಆ್ಯಕ್ಟಿವ್ ಮಾಡಿಕೊಂಡು ಮಾಡ್ಕೋಬೇಕು. ಇವಾಗ ಕಾಯಿಪಲ್ಯ ನಾನು ನೀಟಾಗಿ ಹಸನು ಮಾಡ್ಕೋತಾ ಇದ್ದೀನಿ. ಯಾಕಂತಂದರೆ ಕೆಲವೊಂದು ಫ್ರಿಜ್ಜಲ್ಲಿ ನಾನು ಕೆಲವೊಂದು ಸತಿ ಏನಾಗುತ್ತಪ್ಪ, ಗಡಿಬಿಡಿಯಲ್ಲಿ ಹಾಗೆ ಎತ್ತಿ ಇಟ್ಕೊಂಡ್ಬಿಟ್ಟಿದ್ದೆ. ಅದನ್ನು ಎಲ್ಲ ತೆಗೆದು ಇವಾಗ ನೀಟಾಗಿ ಅದಕ್ಕೆ ಅದಕ್ಕೆ ಬಾಕ್ಸ್ಗೆ ಹಸನು ಮಾಡಿ ಹಾಕ್ಕೊಂಡ್ಬಿಟ್ರೆ ಮಾರ್ನಿಂಗ್ ಟೈಮಲ್ಲಿ ನಮ್ಗೆ ನಾಷ್ಟಕ್ಕಾಗಿರ್ಬೋದು, ಅಡುಗೆ ಮಾಡುವಾಗಾಗಿರ್ಬೋದು ಜಲ್ದಿನೇ ಸಿಗ್ತೈತೆ. ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಆಗಿ ಪೂಜೆ ಆಗಿ ಫಾಸ್ಟಾಗಿ ಲಂಚ್ ಅದು ಮಾಡಿಕೊಂಡ್ರೆ ನಮಗೆ ಸ್ಕೂಲ್ಗೆ ಹೋಗಲಿಕ್ಕೆ ಬಹಳ ಹೆಲ್ಪ್ ಆಗುತ್ತಲ್ಲ, ಸೊ ಅದಕ್ಕೋಸ್ಕರ. ಸೊ ಈ ರೀತಿ ನನ್ನ ಒಂದು ಸ್ಕೂಲ್ ಹೋಗುವಾಗ ರುಟೀನ್ ಶುರು ಆಗಿರ್ತದೆ. ಇದನ್ನು ನೀಟಾಗಿ ಇವಾಗ ಇಟ್ಕೊಂಡ್ಬಿಡ್ತೀನಿ ಬಾಕ್ಸಲ್ಲಿ. ಕೆಲವೊಂದು ಟೊಮೊಟೊಗಳನ್ನು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿನಿ. ತಿಂಗಳವರೆಗೂ ಆರಾಮ್ಸೆ ಇಡ್ಬೋದು, ಏನೂ ಕೂಡ ಆಗಿರಲ್ಲ. ಸ್ವಲ್ಪ ನೀವು ಚೆಕ್ ಮಾಡ್ತಾ ಇರಬೇಕು ಅಷ್ಟೇ. ಓಕೆ, ಈ ರೀತಿ ನಾನು ಫ್ರಿಜ್ಜನ್ನು ಅರೇಂಜ್ ಮಾಡಿರ್ತೀನಿ. ಆ್ಯಂಡ್ ಸ್ವಲ್ಪ ಟೈಮ್ ಸಿಕ್ಕರೂ ಕೂಡ ನಾನು ಈ ರೀತಿ ಶೇಂಗಾನ ಒಡ್ ಒಡೆದಿಟ್ಕೋಕೆ ಟ್ರೈ ಮಾಡ್ತಿರ್ತೀನಿ. ಯಾಕಂತಂದರೆ ನನಗೆ ಮಕ್ಕಳಿಗೆ ಶೇಂಗಾ ಚಟ್ನಿ ಇಷ್ಟ ಆಗುತ್ತೆ, ಮತ್ತು ನಾಷ್ಟಕ್ಕೆಲ್ಲ ಶೇಂಗಾ ಬೇಕಾಗುತ್ತೆ. ಪಲ್ಯಕ್ಕೂ ಕೂಡ ನಾವು ಶೇಂಗಾ ಹಾಕ್ತೀವಿ. ಎರಡು ಕೂಡ ಹುರಿದಿಟ್ಕೊಂಡಿನಿ, ಎರಡಕ್ಕೂ ಮಿಕ್ಸ್ ಎರಡೂ ಕೂಡಿ ಮಿಕ್ಸರ್ ಮಾಡ್ಕೋಬೇಕು ಹಾಗಾಗಿ. ಸೊ ಇವಾಗ ನೋಡಿ, ನೈಟ್ ಚಪಾತಿ ಅಡಿಗೆ ಅಡುಗೆ ಮಾಡಿಕೊಂಡು ಚಪಾತಿ ಊಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಮತ್ತೆ ನಾನು ಕ್ಲೀನ್ ಮಾಡಿಕೊಂಡೆ. ಒಂದಿಷ್ಟು ಭಾಂಡೆಗಳು ಬಿದ್ದಿದ್ದಾವೆ, ಸೊ ಅದನ್ನು ಕೂಡ ಕ್ಲೀನ್ ಮಾಡ್ಕೋಬೇಕು. ರುಟೀನ್ ಮುಗಿಯೋದೇ ಇಲ್ಲ. ಸೊ ಶುರುವಾಗಿದ್ದು ರಾತ್ರಿ ಹನ್ನೊಂದುವರೆ ತನಕನೂ ಈ ಕೆಲಸ ಮುಗಿದು ಮುಗಿಯೋದೇ ಇಲ್ಲ ಅಂತ ಅನಿಸುತ್ತೆ. ಆ ಒಂದು ಲೆವೆಲಿಗೆ ಕೆಲಸಗಳು ಸಿಕ್ಕಾಪಟ್ಟೆ ಆಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಹೌಸ್ ವೈಫ್ ಆಗಿದ್ದರೂ ಕೂಡ ಅಷ್ಟೇ, ಇವಾಗ ಡ್ಯೂಟಿಗೆ ನಾವು ಹೋಗ್ತಾ ಇದ್ದೀವಿ ಅಂತಲೂ ಅಷ್ಟೇ. ಮನೆ ಹೌಸ್ ವೈಫ್ ಅಂದ ತಕ್ಷಣ ಹೊರಗಡೆ ದುಡಿ ದುಡಿದವರು ಆಗಿರ್ಬೋದು, ಒಳಗಡೆ ದುಡಿಯೋರು ಆಗಿರ್ಬೋದು, ಇಬ್ರಿಗೂ ಈಕ್ವಲ್ ಆಗಿಯೇ ಕೆಲಸ ಜಾಸ್ತಿ ಇರ್ತವೆ. ಬಟ್ ನಮಗೇನಾಗುತ್ತೆ, ಕೆಲವೊಂದು ಪರಿಸ್ ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಅಂದ ತಕ್ಷಣ ಮನೆಯಲ್ಲಿರೋ ಕೆಲಸನ ಎಲ್ಲ ಸ್ಟಾಪ್ ಮಾಡಿ ಕೀಲಿ ಹಾಕಿ ಫಟಾಫಟ್ ಅಂತ ರೆಡಿಯಾಗಿ ಹೋಗ್ತೀವಿ ಅಷ್ಟೇ. ಬಂದ ತಕ್ಷಣ ಮತ್ತೆ ಆ ಕೆಲಸನ ಮಾಡ್ತೀವಲ್ಲ, ಸೊ ಇದರಲ್ಲಿ ಏನೂ ವ್ಯತ್ಯಾಸ ಆಗೋದಿಲ್ಲ. ಬಟ್ ಇಡೀ ದಿನ ನಾವು ಟೈಮ್ ವೇಸ್ಟ್ ಮನೆಯಲ್ಲಿ ಮಾಡೋ ಬದಲಾಗಿ ಎಕ್ಸ್ಟ್ರಾ ಒಂದು ಕೆ ಟೈಮನ್ನು ಹೊರಗಡೆ ದುಡಿದರೆ ಒಂದಿಷ್ಟು ಹಣನ ಗಳಿಸ್ಬೋದು. Thanks for the watching.